P C Mohan ಅವ್ರನ್ನ ಹುಡ್ಕೋದು ದೊಡ್ಡ ಕೆಲಸ ಅಲ್ಲ. ಕಳೆದ 6 ತಿಂಗಳಿಂದ ಕಾಂಗ್ರೆಸ್ ಅವರು ಅವರ ಮಂತ್ರಿಗಳಿಗೆ ಬಹಳ ಬೇಡ್ಕೊಂಡಿದ್ದಾರೆ, ನೀವು Bengaluru Central ಅಲ್ಲಿ ನಿಂತ್ಕೊಳ್ಳಿ. ಯಾವ ಮಂತ್ರಿನೂ ಮುಂದೆ ಬರಲಿಲ್ಲ.
ಲೋಕಸಭಾ ಚುನಾವಣೆಯಲ್ಲಿ karnataka ದಲ್ಲಿ ಈ ಬಾರಿ ಅತ್ಯಂತ ಹೆಚ್ಚಿನ ಪೈಪೋಟಿಯ ನಡುವೆ ಕೂಡ ಮುನ್ನುಗ್ಗುತ್ತಾ ಇರುವಂತಹ ಒಬ್ಬರು ಅಭ್ಯರ್ಥಿ ಅಂತ ಹೇಳಿದ್ರೆ ಅದು PC Mohan. ಅದಕ್ಕೆ ಕಾರಣ ಕೂಡ ಇದೆ. ಈ ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲೇ ಅಪರೂಪದಲ್ಲಿ ಅಪರೂಪ ಅನ್ನುವ ಹಾಗೆ ಮೂರು ಮೂರು ಹಿರಿಯ ಸಚಿವರನ್ನ ತನ್ನದೇ ಕ್ಷೇತ್ರದಲ್ಲಿ ಎದುರಿಸ್ತಾ ಇದ್ದಾರೆ PC Mohan. ಈ Bengaluru Central ಲೋಕಸಭಾ ಕ್ಷೇತ್ರ 2008ರಿಂದ ತನ್ನ ಜೊತೆಗೇನೆ ಅಚ್ಚೊತ್ತುಕೊಂಡಿರುವಂಥ ಹೆಸರು ಅಂದರೆ ಅದು PC Mohan. ಈ ಕ್ಷೇತ್ರ ಹುಟ್ಟಿಕೊಂಡಾಗ್ನಿಂದ ಕ್ಷೇತ್ರ ವಿಂಗಡಣೆಯ ನಂತರ ಬೆಂಗಳೂರು ಸೆಂಟ್ರಲ್ನಲ್ಲಿ ಒಬ್ಬೇ ಒಬ್ಬ ಅಭ್ಯರ್ಥಿಯನ್ನ ಜನ ಮತ್ತೆ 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 ಗೆಲ್ಲಿಸಿದ್ದಾರೆ ಅಂದರೆ ಅದು PC Mohan ಅವರನ್ನ. ಈ ಬಾರಿ 4ನೇ ಬಾರಿ ಗೆಲ್ಲಬೇಕು ಅಂತ PC Mohan ಭರ್ಜರಿಯಾಗಿ ತಯಾರಿ ಮಾಡಿಕೊಂಡು ಮುನ್ನುಗ್ತಾ ಇದ್ದಾರೆ. ಆದರೆ ಈ ಬಾರಿ ಅವರಿಗಿರುವಂಥದ್ದು ಮೂರು ಮೂರು ಕಾಂಗ್ರೆಸ್ನ ಸಚಿವರ ಒಂದು ಎದುರು ಸ್ಪರ್ಧೆ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಮನ್ಸೂರ್ ಅಲಿ ಖಾನ್ ಕಾಂಗ್ರೆಸ್ನಿಂದ ಅಭ್ಯರ್ಥಿಯಾಗಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಏನೋ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಜನರಿಗೆ ಪರಿಚಯ ಇಲ್ಲ ಅಂತ ಅನಿಸ್ತಾ ಇದ್ರು ಕೂಡ ಪೈಪೋಟಿ ಪ್ರಬಲವಾಗಿರೋದಕ್ಕೆ ಕಾರಣ ಗಾಂಧಿನಗರ ಕ್ಷೇತ್ರದಿಂದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಇದ್ರೆ, ಸರ್ವಜ್ಞ ನಗರ ಕ್ಷೇತ್ರದಿಂದ ಇಂಧನ ಸಚಿವ KJ George ಇದ್ದಾರೆ, chamarajpet ಕ್ಷೇತ್ರದಿಂದ ವಸತಿ ಸಚಿವ zameer ಅಹ್ಮದ್ ಖಾನ್. ಈ ಮೂರೂ ವಿಧಾನಸಭಾ ಕ್ಷೇತ್ರಗಳು ಅದರ ಸಚಿವರುಗಳು, ಶಾಸಕರು ಹಿರಿಯರಾಗಿ ಪ್ರಭಾವಿಗಳಾಗಿರುವಂಥದ್ದು Bengaluru Central ಲೋಕಸಭಾ ಕ್ಷೇತ್ರದ ಒಳಗೆ. ಹಾಗಾಗಿ ಮೂರು ಮೂರು ಸಚಿವರನ್ನ ಏಕಕಾಲಕ್ಕೆ ಎದುರಿಸ್ತಾ ಇದ್ದಾರೆ PC Mohan. ಆದರೆ ಅವರ ಪರವಾಗಿ ದೊಡ್ಡ ಜನ ಬೆಂಬಲ ಇದೆ. ಅದಕ್ಕೆ ಕಾರಣ ಆಗ್ತಾ ಇರುವಂಥದ್ದು ಅವರ ಗುಣ. PC Mohan ಅವರು ಸದಾ ಸರಳ ವ್ಯಕ್ತಿತ್ವ, ಜನರಿಗೆ ಸಿಗ್ತಾರೆ ಅನ್ನುವಂಥದ್ದು ಅವರ ಬಗ್ಗೆ ಇರುವಂಥ ಪಾಸಿಟಿವ್. PC Mohan 2008ರಿಂದ ಇಲ್ಲಿ ಗೆದ್ಕೊಂಡ್ ಬರ್ತಾ ಇರೋದಕ್ಕೆ ಕಾರಣವೇ ಅವರ ಸರಳವಾದಂಥ ವ್ಯಕ್ತಿತ್ವ ಅನ್ನೋದು ಎಲ್ಲ ಕ್ಷೇತ್ರದಲ್ಲಿ ಓಡಾಡಿದಾಗ ಜನರು ಹೇಳುವಂಥ ಮಾತು. ಈ ಬಾರಿ PC Mohan ಗೆದ್ದಿದ್ದೇ ಆದರೆ ಇಲ್ಲಿನ ಜನರಿಗೆ ಮತ್ತೊಂದು ಆಶಾವಾದ ಕೂಡ ಇದೆ. ಇಲ್ಲಿ ಗೆದ್ರೆ 4ನೇ ಬಾರಿ ಗೆಲ್ತಾ ಇರೋದ್ರಿಂದ ಬೆಂಗಳೂರು ಸೆಂಟ್ರಲ್ಗೆ ಒಂದು ಮಂತ್ರಿ ಸ್ಥಾನವನ್ನು ಕೊಡ್ತಾರೆ. PC Mohan ಈ ಬಾರಿ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅನ್ನುವಂಥ ಆ ಒಂದು ಆಶಯ ಇಲ್ಲಿನ ಜನರಲ್ಲಿದೆ. ಹಾಗಾಗಿ ಮತ್ತೊಮ್ಮೆ PC Mohan ಅವ್ರನ್ನ ಗೆಲ್ಲಿಸಬೇಕು ಅಂತ ಇಲ್ಲಿನ ಜನ ಹೇಳ್ತಾ ಇರುವಂಥದ್ದು. ಕಾಂಗ್ರೆಸ್ ಕೂಡ ಇಲ್ಲಿ ಸುಮ್ಮನೆ ಕುಳಿತಿಲ್ಲ, ಭಾರಿ ತಯಾರಿಯನ್ನ ಮಾಡಿಕೊಂಡು ಶಕ್ತಿಯನ್ನ ತುಂಬ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಆರಂಭದಲ್ಲೇ ಕಾಂಗ್ರೆಸ್ ಇಲ್ಲಿ ಎಡವುತು.
ಸಚಿವರನ್ನ ಕಣಕ್ಕಿಳಿಸಬೇಕು ಅಂತ ವಿಚಾರ ಮಾಡಿದಾಗ ಬಿಲ್ಕುಲ್ ನಿಲ್ಲೋಕೆ ಒಪ್ಪಲಿಲ್ಲ. ಯಾಕಂದರೆ ಈ ಭಾಗದಲ್ಲಿ ಬಹಳ ಅಲ್ಪಸಂಖ್ಯಾತರು ಹಾಗೆ ಬೇರೆ ವರ್ಗದ SC ST ಮತದಾರರು ಹೆಚ್ಚಿದ್ರೂ ಕೂಡ ಇಲ್ಲಿನ ಶಾಸಕರುಗಳು, ಸಚಿವರಾಗಿರುವಂಥವರು KJ George Christian ಸಮುದಾಯದಿಂದ ಬರ್ತಾರೆ, ಹಾಗೆ chamarajpet ಯ zameer ಅಹಮದ್ ಖಾನ್ ಮುಸ್ಲಿಂ ಸಮುದಾಯದಿಂದ ಬರ್ತಾರೆ. ಹೀಗೆ ಬೇರೆ ಬೇರೆ ಸಮುದಾಯದಿಂದ ಬರುವಂಥವರಿದ್ದರೂ ಕೂಡ ಇಲ್ಲಿ ನರೇಂದ್ರ ಮೋದಿ ಪರವಾದಂಥ ಅಲೆ ಇದೆ. ಹಾಗೆ PC Mohan ಅವರ ಅಭಿಮಾನಿ ಬಳಗ ದೊಡ್ಡದಿದೆ. PC Mohan ಅವರು ಈ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡಿರೋದನ್ನು ಇಲ್ಲಿನ ಜನ ನೆನಪಿಸಿಕೊಳ್ತಾರೆ. ಹಾಗಾಗಿ ಬೆಂಗಳೂರು ಸೆಂಟ್ರಲಲ್ಲಿ ಮತ್ತೊಮ್ಮೆ PC Mohan ಎದುರಿಸೋದು ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ದಿನೇಶ್ ಗುಂಡೂರಾವ್ ಸ್ಪರ್ಧೆ ಮಾಡಿ ಅಂತ ಹೈಕಮಾಂಡ್ನಿಂದ ಒತ್ತಡ ಬಂದರೂ ಕೂಡ ಕಣಕ್ಕಿಳಿಯೋಕೆ ಮನಸ್ಸು ಮಾಡಲಿಲ್ಲ. ಇನ್ನು zameer ಅವರಂತೂ ಬಿಲ್ಕುಲ್ ನಾನು ಈ ಸಚಿವ ಸ್ಥಾನನ ನನ್ನ chamarajpet ಕ್ಷೇತ್ರನ ಬಿಟ್ಟು ಹೋಗೋದಿಲ್ಲ ಅಂತ, ರಾಜ್ಯ ರಾಜಕೀಯನ ಬಿಡೋದಿಲ್ಲ ಅಂತಂದರು. ಇನ್ನು KJ George ಅವರು ಕೂಡ ಸಹಜವಾಗಿಯೇ ಅವರಿಗೆ ಹೈಕಮಾಂಡ್ ಬೆಂಬಲ ಇದೆ, zameerಗೆ ಸಿದ್ದರಾಮಯ್ಯನವರ ಬಲ ಇದೆ. ಇವ್ರು ಯಾರೂ ಕೂಡ ಇಲ್ಲಿ ಸ್ಪರ್ಧೆ ಮಾಡೋಕ್ಕೆ ಒಪ್ಪಲಿಲ್ಲ. ಸ್ವತಃ rahul gandhi ಅವ್ರನ್ನೇ ಭೇಟಿಯಾಗ್ತಾರೆ. ಹಿಂದೆ KPCC ಅಧ್ಯಕ್ಷರಾಗಿದ್ದವರು ದಿನೇಶ್ ಗುಂಡೂರಾವ್ ಅವರು ಕೂಡ ನಿರಾಕರಿಸಿದ್ರು. ಹಾಗಾಗಿ ರೆಹಮಾನ್ ಖಾನ್ ಅವರ ಮೊಮ್ಮಗ ಮನ್ಸೂರ್ ಅಲಿ ಖಾನ್ ಅವ್ರನ್ನ ಕಣಕ್ಕಿಳಿಸಿದ್ದಾರೆ. ಆದರೆ ಇಷ್ಟೊಂದು ಅಂದರೆ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದುಕೊಂಡಿದೆ. ಈ ಭಾಗದಲ್ಲಿ ಸರ್ವಜ್ಞ ನಗರ, ಶಿವಾಜಿನಗರ ರಿಜ್ವಾನ್ ಅರ್ಷದ್ ಅವರು, ಶಾಂತಿನಗರದಲ್ಲಿ NA Harris ಇದ್ದಾರೆ, ಅವರು ಕೂಡ ನಿರಂತರವಾಗಿ ಗೆಲ್ತಾ ಇರುವಂಥವ್ರು. ಇಲ್ಲಿ ಗಾಂಧಿನಗರದಿಂದ ಗುಂಡೂರಾವ್ ಅವರಿದ್ದಾರೆ, chamarajpet ಯಿಂದ zameer ಇದ್ದಾರೆ, ಮಹದೇವಪುರ ಮಂಜುಳಾ ಅರವಿಂದ್ ಲಿಂಬಾವಳಿ, ರಾಜಾಜಿನಗರದಿಂದ ಸುರೇಶ್ ಕುಮಾರ್, CV Raman ನಗರದಿಂದ S Raghu. ಈ ಮೂರನ್ನು ಬಿಟ್ಟರೆ ಇನ್ನು 5ರಲ್ಲಿ ಕಾಂಗ್ರೆಸ್ದೇ ಪ್ರಾಬಲ್ಯ ಇರುವಂಥದ್ದು. ನಾವು ಈ ಹಿಂದೆ ಕೂಡ Oneindia Kannadaದಲ್ಲಿ ಇದ್ರ ಬಗ್ಗೆ ನಾನು ಆರಂಭದಲ್ಲೇ ಮಾತಾಡಿದ್ದೆ. ಇಲ್ಲಿ zameer ನಿಂತಿದ್ದೆ ಆದರೆ ಸ್ಟ್ರಾಂಗ್ ಆಗಿರುತ್ತೆ ಫೈಟು, ನಿಂತ್ಕೋಬೋದಾ? ಹ್ಯಾರಿಸ್ ನಿಂತರೆ ಕೂಡ ಸ್ಟ್ರಾಂಗ್ ಆಗಿರುತ್ತೆ, ಆದರೆ ಅವರು ನಿಲ್ಲೋದಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಅಂತ. ಈಗ ಇವರು ನಿಲ್ಲೋದಕ್ಕೆ ಮನಸ್ಸು ಮಾಡದೇ ಇರೋದಕ್ಕೆ ಕಾರಣ ಇಲ್ಲಿ PC Mohan ತುಂಬ ಪ್ರಬಲವಾಗಿ ಬೇರೆಯವರಿದ್ದಾರೆ, ಮೂರು ಮೂರು ಬಾರಿ ಗೆದ್ದಿದ್ದಾರೆ, ಹ್ಯಾಟ್ರಿಕ್ ಹೊಡೆದಿದ್ದಾರೆ. ಇನ್ನು ಇಲ್ಲಿ ನರೇಂದ್ರ ಮೋದಿ ಪರವಾದ ಅಲೆ ಕೂಡ ಇದೆ. ರಾಜ್ಯ ಅಂತ ಬಂದರೆ ನಾವು zameerಗೆ ಓಟ್ ಹಾಕ್ತೀವಿ, ನಾವು ಬೇರೆ ಅಭ್ಯರ್ಥಿಗಳು KJ George ಅವ್ರು ನಮಗೆ ಕೆಲಸ ಮಾಡ್ತಾರೆ, ಹಾಗೆಯೇ ಇಲ್ಲಿನ ವಿಚಾರಗಳಲ್ಲಿ ದಿನೇಶ್ ಗುಂಡೂರಾವ್ ನಮಗೆ ಬೆಂಗಳೂರು ಈ ಗಾಂಧಿನಗರ ಕ್ಷೇತ್ರಕ್ಕೆ ಬೇಕು, 6ನೇ ಬಾರಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಆದರೆ ಕೇಂದ್ರ ಅಂತ ಬಂದರೆ PC Mohan ಸೆಂಟ್ರಲ್ಲಿಗೆ ಬೆಸ್ಟು, ಹಾಗೆ ಸೆಂಟ್ರಲಲ್ಲಿ ನರೇಂದ್ರ ಮೋದಿ ಬೆಸ್ಟ್ ಅಂತ ಹೇಳ್ತಾ ಇರುವಂಥದ್ದು. ಹಾಗಾಗಿ ಬಹುಶಃ ಈ ಬಾರಿ ಅಲೆ ಮತ್ತೊಮ್ಮೆ ಬೆಂಗಳೂರು ಸೆಂಟ್ರಲ್ನಲ್ಲಿ BJPಯ ಪರವಾಗಿ ಕಂಡು ಬರ್ತಾ ಇದೆ. ಕಾಂಗ್ರೆಸ್ನ ಮೂರು ಮೂರು ಸಚಿವರು ಎಫರ್ಟ್ ಹಾಕಿದ್ದೇ ಆದರೆ, ಗ್ಯಾರಂಟಿಗಳ ಆ ಒಂದು ಪ್ರಭಾವ ಬೀರಿದ್ದೇ ಆದರೆ ಸ್ವಲ್ಪ ಪೈಪೋಟಿ ಕಾಣಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಈಗಾಗಲೇ ಅವರು ಕೈ ಚೆಲ್ಲಿದ್ರು, ದಿನೇಶ್ ಗುಂಡೂರಾವ್ ನಿಲ್ಲಕ್ಕೆ ಒಪ್ಪಲಿಲ್ಲ, zameer ಒಪ್ಪಲಿಲ್ಲ, KJ George 3 ಜನ ಪ್ರಭಾವಿ ಸಚಿವರು ಒಪ್ಪಲಿಲ್ಲ. ಹಾಗಾಗಿ Bengaluru Central BJPಯ ತೆಕ್ಕೆಗೆ ಬೀಳುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ.